ಏನೇ ಇದು?
ಗಣೇಶ.
ಗಣೇಶ?
ಹ್ಞೂ.
ಅದೇನು ಗಣೇಶ?
ಗೊರಕೆಲಿ ತೊಪ್ಪೆಲಿ ಗಣೇಶ ಇರುತ್ತೆ.
ಹಾಂ ಹಾಂ, ಅದು ಗಣೇಶನಾ?
ಹ್ಞೂ.
ಹಬ್ಬ ಹರಿದಿನಗಳಿದ್ದಾಗ ಈ ಥರ ಮಾವಿನ ತೋರಣ ಕಟ್ಟೋದು ಸಹಜ ಹಳ್ಳಿ ಸೈಡು. ಅದಕ್ಕೆ ರೆಡಿ ಮಾಡಿದ್ದೀನಿ ಮಾವಿನ ತೋರಣನ. ಸಾಕಲ್ವಾ?
ಹ್ಞೂ.
ಇನ್ನೊಂದೆರಡು ಇದಾಗಬೇಕು.
ಇದೆಲ್ಲೋ ಅಲ್ಲಿಗೆ ಸಿಗಿಸ್ತೈತಿಯಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಸಿಕ್ಸು.
ಇನ್ನೇನು? ಹಾಂ, ಸರಿ ಅಲ್ವಾ?
ಹ್ಞೂ.
ಆಗಲೇ ಅಕ್ಕಿ ಏನಕ್ಕೆ ಇದು?
ಪಲಾವ್ಗೆ.
ಪಲಾವ್ಗೆ ದಪ್ಪ ಕಿಲ್ ಮಾಡಿದ್ರಾಗಲ್ವಾ?
ನೀವು ದಪ್ಪಕ್ಕಿಲ್ ತಿನ್ಬೇಕಲ್ಲ.
ಸಣ್ಣ ಕಿಲೆ ತಿನ್ಬೇಕಾ ನೀನು?
ನಾನ ನೀವ?
ನೀನು ನೀನು ಮಾತ್ರ ದಪ್ಪ ಕಿಲ್ ತಿನ್ನಲ್ಲ.
ನನ್ ಕೆಲ್ಸ ಐತೆ, ತಲೆ ಕೆಡ್ಸ್ಕೊಡ್ರಿ, ಸುಮ್ಮನೆ ಕುತ್ಕೊಳ್ಳಿ.
ತಲೆ ಕೆಡಿಸ್ಬೇಡ ಅಂದ್ರೆ ಏನಿದು? ಏನ್ಕಿದು ಹಿಂಗೆ? ಮಿಕ್ಸಿಗೆ ಹಾಕಿ ರುಬ್ಬೆ. ಲೈ, ಮಿಕ್ಸಿಗೆ ಹಾಕಿ ರುಬ್ಬು. ಓ ರೌಡಿ ರಂಗಿ, ರೌಡಿ ರಂಗಿ ನೀನು. ಹಾಂ, ನಾನು ಏನು ಹೇಳ್ತಿದ್ದೆ ಹೇಳು? ಮಿಕ್ಸಿಗೆ ಹಾಕಿ ರುಬ್ಬು ಅಂದೆ, ಹಿಂಗ್ಯಾಕೆ ಇದು ಮಾಡಕ್ಕೆ ಕೂತ್ಕೋತೀಯ? ಕೆಲಸ ಜಾಸ್ತಿ ಆಯ್ತದ ಕಣೆ ನಿಂಗೆ.
ಬೆಳಗ್ಗೆಯಿಂದ ಕೆಲ್ಸ ಏನ್ ಕಮ್ಮಿ ಆಯ್ತಾ?
ಹ್ಞೂ, ಕಮ್ಮಿನೇ ಇರೋದು, ಇನ್ನೂ ಜಾಸ್ತಿ ಅದ.
ಹಾ.
ಈ ಥರ ಲುಕ್ಕು ಗುರಾಯಿಸೋದು ಇವೆಲ್ಲ ನನ್ನ ಹತ್ರ ಇಟ್ಕೋಬೇಡ. ರೌಡಿಸಮಲ್ಲಿ ನಾನು ಅಂಡರ್ ಡಾನ್. ನಾನು
ಕನ್ನಡಿ ಮುಖ ನೋಡ್ಕೊ.
ಕನ್ನಡಿಯಲ್ಲಿ ಮುಖ ನೋಡ್ಕೊಂಡೇ ನಾನು ರೌಡಿಸಮ್ ಮಾಡಿರೋದು, ಆಯಿತಾ? ಏಯ್ ಏಯ್.
ಹಬ್ಬದ ದಿನ ನನ್ ಜೊತೆ ಜಗಳ ಆಡ್ಬೇಕು ಅಂತ ಏನಾದ್ರು ನಿನ್ ಕೈ ಏನಾದ್ರು ಕೆರಿತೈತಾ?
ಕೆರೀತದೆ ನನಗೆ. ಧನುಷ, ಧನುಷ, ನಿನ್ ಫುಲ್ ನೇಮ್ ಏನು? ಒಂದೊಂದು ಚೂರ ಮಾಡ್ತೀಯಲ್ಲೇ, ಅದನ್ನ ಜೋರಾಗಿ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಪರ್ಪರ್ನೆ ಕೆರಿಬೇಕು.
ಚಾಕು ಶಾರ್ಪ್ ಐತೆ,
ಹಾಂ, ಚಾಕು ಶಾರ್ಪ್ ಇದ್ರೆ ಏನು,
ಮೊನ್ನೆ ಕೈ ಕುಯ್ಕೊಂಡಿದ್ದೀನಿ ನಾನು.
ಅದನ್ನ ಟೆಕ್ನಿಕಲ್ ಮಾಡಬೇಕು, ತಲೆ ಉಪಯೋಗಿಸ್ಬೇಕು ಇಲ್ಲಿ ಬುದ್ಧಿ.
ಹಬ್ಬದ ದಿನ ಸ್ನಾನ ಮಾಡಿದ್ಯಾ, ಕೂತಿದ್ಯಲ್ಲ?
ಸ್ನಾನ ನಮ್ಗೆ ಯಾಕೆ, ಗೌರಿ ಗಣೇಶ ಮಾಡ್ಕಂದ್ರೆ ಸಾಕು, ನಾವ್ ಯಾಕೆ ಸ್ನಾನ ಮಾಡಬೇಕು? ಗೌರಿ ಕೂರ್ಸೋರು ನೀವು, ಇದು ಗೌರಿ ಗಣೇಶನ ಹಬ್ಬ ಮಾಡೋರು ನೀವು ಕಣೆ. ನಮ್ದೇನಿದ್ರು ಬರೀ ಸಾಮಾನು ತಂದ್ಕೊಡಿ, ಆ ಐಟಮ್ ತಂದ್ಕೊಡಿ, ಈ ಐಟಮ್ ತಂದ್ಕೊಡಿ, ಹಂಗೆ ಮಾಡ್ಕೊಡಿ ಹಿಂಗೆ ಮಾಡ್ಕೊಡಿ ಅಂತ.
ಏ ಅಲ್ಲಿ ಎತ್ಕೊಡು, ಸೌತೆಕಾಯಿ ಒಡೆಯೋದು
ಏನ ಸೌತೆಕಾಯಿ ಅವ್ರಿಗೆ ಎತ್ಕೊ ನೀನು, ನನ್ನನ್ನು ಯಾಕೆ ಕೇಳ್ತೀಯ?
ಎತ್ಕೊಳಮ್ಮ ಎದ್ದಿ ಗಮನ ಬಾರೆ, ಎತ್ಕೊಡ್ ಬಾರೆ.
ಬೇಡ ಬೇಡ, ಎತ್ಕೊಡ್ಬೇಡ. ಸೌತೆಕಾಯಿ ಅವ್ರಿಗೆ ನೀನು ಎತ್ಕೊ, ಎದೊಳಕ್ಕಾಗಲ್ವ ಮೇಕೆ? ಏ ಅದ ಹೊಡೆಯಕ್ಕೆ ಬರ್ತಾಯಿಲ್ಲ ನೋಡು, ಲೆಕ್ಕ ಹಾಕಿ ಹೆಂಗಿರ್ಬೇಡ ನೀನು. ತಂಬಿಟ್ಕ ಇದು.
ಒಡೆಯಕ್ ಬರ್ತಾ ಇಲ್ಲ ಅಂತಂದ್ರೆ ನಾವು ಮಾಡ್ತಾ ಇರ್ಲಿಲ್ಲ, ನಾವು ಇದ್ ಮಾಡ್ತಾ ಇರ್ಲಿಲ್ಲ, ಎಲ್ಲ ನಮ್ಮ ಮಮ್ಮಿನೇ ಮಾಡ್ತಾ ಇತ್ತು, ನಾನೇನು ಮಾಡ್ತಾ ಇರ್ಲಿಲ್ಲ, ಮನೇಲಿ ಸುಮ್ ಕುತ್ಕೋತಾ ಇದ್ದೆ.
ಹ್ಞೂ, ಈಗ
ಇವೆಲ್ಲ ಗೊತ್ತಿಲ್ಲ. ಮದ್ವೆ ಆದ್ಮೇಲೆ ಮಾಡ್ಲೇಬೇಕಲ್ಲ,
ಮಾಡಲೇಬೇಕು.
ಇದೆಲ್ಲ ಮಾಡ್ಬೇಕು ಅಂತ ಗೊತ್ತಿದ್ರೆ ಮದ್ವೆನೇ ಆಯ್ತಾ ಇರ್ಲಿಲ್ಲ.
ಹ್ಞೂ, ಮದುವೆ ಆಗದೆ ಏನು ಬ್ರಹ್ಮಚಾರಿ ಆಗ್ಬಿಡ್ತಿಲ್ಲ ಇವನು.
ಹಾಗೆ ಆಯ್ತಾ ಇದೆ ಪಕ್ಕ.
ಹಾಂ, ಮಠಕ್ಕೆ ಸೇರ್ಕೊಬಿಡ್ತಿದ್ದ ಹಿಂಗೆ ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ವಿಠ್ಠಲ ಅಂತ ಹೋಗಿ ಮಠಕ್ಕೆ ಸೇರ್ಕೊಂಡು ಭಜನೆ ಮಾಡ್ತಿದ್ದ.
ಹ್ಮ್
ಮಠಕ್ಕೆ ಸೇರ್ಕೊಬಿಡ್ತಿದ್ಲಂತೆ ಮಠಕ್ಕೆ.
ನಾನ್ ತಲೆ ತಿಂತವನೆ, ಬಾಯಿಲಿ ಬಂದ್ ಎತ್ಕೊಡ್ ಬಾ.
ಏನ ಏನ್ ಎತ್ಕೊಡ್ಬೇಕು? ನಾವು ಎತ್ಕೊಡಲ್ಲ, ಹಿಂಗೆ ಕುತ್ಕೋತೀವಿ ಬೆಳಗ್ಗೆ ಸಾಯಂಕಾಲ ಗಂಟ.
ಅಲ್ಲಿ ಬೀನ್ಸ್ ಕಟ್ ಮಾಡಿ ಕುತ್ಕೊಂಡ್.
ಬೀನ್ಸು ಬೀನ್ಸ್ ಪಲ್ಯಕ್ಕೆ ನೀನು ಕಟ್ ಮಾಡಿ.
ಹ್ಮ್ ಹ್ಮ್ ನಾನು ಅಲ್ಲಿ ದೇವ್ರಿಗೆ ಹಣ್ಣುಗಳು ಕಟ್ ಮಾಡ್ಬೇಕು, ಕಟ್ ಮಾಡು.
ಅಂಗಡಿಗೆ ಹೋಗಿ ಸಾಮಾನು ತಂದು ಕೊಟ್ಟಿಲ್ವ ನಾನು? ನನ್ನ ಕೆಲಸ ಮುಗೀತು. ಏನಿದ್ರು ಮನೇಲಿ ಕೆಲಸ ಮಾಡ್ಬೇಕಾಗಿರೋದು ನೀನು, ನೀನು ಮಾಡ್ಬೇಕೆಲ್ಲ. ಗುರಾಯಿಸ್ಬೇಡ, ಕಣ್ ಕಿತ್ತಾಕ್ತೀನಿ ಆಯ್ತಾ?